ಕೊಯ್ತಾಳ.
ಈಗ ಒಂದು ಹಾಡು ಹೇಳ್ಬೇಕು ನೀನು.
ಯಾ ನೀನ ಆಡ್ಬೇಡಿ ಸುಮ್ಮನೆ ಸ್ವಾಮಿ.
ಏ ನಂಗೆ ಅವೆಲ್ಲ ಗೊತ್ತಿಲ್ಲ, ನೀನು ಹಾಡು ಕೇಳಕ್ಕೆ ನಾ ಅಲ್ಲಿಂದ ಬಂದೀನಿ ಬೆಟ್ಟದಿಂದ.
ಓ
ಓ ಅಜ್ಜಿ ಹಾಡು ಸಖತ್.
ಬೆಟ್ಟದಿಂದ ಬಂದಿದೆ, ಬೆಟ್ಟದಿಂದ.
ಓ ನಿಜ ನಿಜ, ಆ, ಅಲ್ಲಿಂದ ಬಂದ್ಕೊಂಡಿವ್ನಿ. ಒಂದ್ ಸಾಂಗ್ ಹೇಳು ಮತ್ತೆ.
ನನಗೆ ಎಲ್ಲಿಂದ ಹಂಗೆ ಬಂದತ್ತೆ ಎಲ್ಲ ಗಂಟ್ಲೆಲ್ಲ ಊಟೋಯ್ತು.
ಏ ಸರ್ ಸ್ಟಾರ್ಟ್ ಮಾಡು, ನೀ ಹೇಳ್ತೀನಿ. ಈ ಕಾಲದ ಹಾಡುಗಳು ಚಂದಾಗಿಲ್ಲ ಕಣ. ಹಾ, ಓಲ್ಡ್ is gold ಅಂತಾರೆ ಗೊತ್ತಾ? ಓಲ್ಡ್ ಹಾಡು ನೀನಪ್ಪ ಇಡೀ ಪ್ರಪಂಚವೇ ನೋಡ್ತದಕ್ಕ ಹೇಳು.
ಓ ಕಣ ತಗ ತಲೆ ಗಿಳಿಯಲ್ಲಿ ಹಿಂಗೆ ಬಿಟ್ಕೊಂಡು, ಅಯ್ಯೋ ಹಿಂಗೆ ಗ್ಯಾಸ್ ಹಾಕೊಂಡು,
ಏ ಏನು ಇಲ್ಲಕ್ಕ ಹೇಳವ. ಅಯ್ಯೋ ಓ ನಮ್ಮ ಅಜ್ಜಿ ಒಳ್ಳೆ ಆರ್ಟಿಸ್ಟ್ ಅನ್ನೋಗದಕ್ಕಪ್ಪ. ಎಲ್ಲೋ ತಲೆಗಿಲ್ಲ ಬಿಟ್ಕೊಂಡು ಹಾಡು ಹೇಳಕ್ಕದ್ದ ಅಂತಿದೆ. ಆ?
ಹ್ಞೂ ಮತ್ತೆ ಹಿಂಗೆ ಬಿಟ್ಕೊಂಡು ಗ್ಯಾಸ್ ಹಾಕೊಂಡ್ರೆ
ಈಗ ನಿನ್ನ ಇಡೀ ಪ್ರಪಂಚವೇ ನೋಡ್ಬೇಕು.
ಅಯ್ಯೋ ಹಿಂಗೆ ಹಿಂಗೆ ಗ್ಯಾಸ್ ಹಾಕೊಂಡು
ವಾ ಏನೂ ಆಗಲ್ಲ ಕಣ ಹೇಳು. ಆ, ನಮ್ಮ ಹಳ್ಳಿ ಜನ ಇರೋದೇ ಹಂಗೆ ಕಣ. ಹಾ ಹೇಳೋ ಒಂದ್ ಸಾಂಗ ಸ್ಟಾರ್ಟ್ ಮಾಡು ಈಗ, ನಾನು ಹೇಳ್ತೀನಿ.
ಅದು ನೋಡ್ಲ ಹೆಂಗಾಡ್ತದೆ ಎಲ್ಲ.
ಏ
ನಾನು ಅವನ್ ಕಲ್ಸಿನಿ ಅವನ್ಗೆ
ಅವ್ನ ಸವಾಸ ಮಾಡಿ ಅವನ ಬುದ್ಧಿನೇ ಹೋಗ್ಬಿಟ್ಟದೆ ನನಗೂ.
ಎಲ್ಲ ಪೂರ ಕಲ್ಕೊಂಡವನೆ ನನ್ನ ಟಾಂಗಲವ.
ಕಲ್ತ್ಕೊಬಿಟ್ನಾ?
ಹಾ ಎಲ್ಲ ಕಲ್ಕೊಂಡವನೆ.
ಈಗ ನೀನು ಒಂದೇ ಒಂದೇ ಒಂದು ಒಂದೇ ಒಂದು ಸ್ವಲ್ಪ ಬಿಡು ಹೇಳ್ತೀನಿ.
ರಾಘವ ತಿರ್ಸ್ನಾರ ನಾನು ಅಷ್ಟೇ.
ಹಾ ಒಂದ್ ಸ್ವಲ್ಪ ಬಿಡು ಹೇಳ್ತೀನಿ. ಹೇಳು ಹೇಳು.
ನೋಡುದೇ ತೊಂದಾಗ ಮಾದಪ್ಪನ ಮೇಲೆ ಆಡ್ತೀನಿ ನಾನು, ಯಾರ ಮೇಲೆ ಆಡ್ನಾರು.
ಯಾರ ಅಪ್ಪನ ಮೇಲೆ ಮಾದಪ್ಪನ ಮೇಲೆ ಆಡ್ದೆಯಾ? ಮತ್ತೆ ಸೊ ಅಷ್ಟೇ ಒಂದ್ ಸ್ವಲ್ಪ ಬಿಡು ಹೇಳ್ತೀನಿ ನಾನು ಹೇಳ್ತೀನಿ. ಹೇಳೋ ಎಲ್ಲ ಅಪ್ಪವ್ರನ್ನ ಸುಮ್ಮನೆ ಹಂಗೆ ಜನ ದಂಗೆ ದಂಗೆದ್ದೋಗ್ಬೇಕಂಗೆ.
ಹಾಂ ಮಾದೇವ ಮನೆಗೆ ಬಾರೋ ಆನಂದ ಬೆಳಕುತ್ತಾರೋ, ಮಹಾದೇವ ಮನೆಗೆ ಬಾರೋ, ನಮ್ಮ ಮಹಾದೇವ ಸುಮ್ಮನೆ ಬಾರೋನೆ. ಗಂಡುಲಿಯ ಹಿಡಿದಿ ಕೌರಿಯ ಬೀಗಿಕೊಂಡ, ಗಂಡೂಲಿಯ ಹಿಡದಿ ಕೌರಿಯ ಬೀಗಿಕೊಂಡು, ಮೆಚ್ಚಿ ಹೇಳು ಮಲಿಯ ಮೆರುದಾನೋ ಮೆರೆದಾನೋ, ಗುಂಡುಗಲ್ಲಿನ ಮೇಲೆ ಗಂಡುಲಿ ನಿಲ್ಲಿಸಿಕೊಂಡು, ಬೋರಿಂಬೋ ಆಲೋ ಕರುದಾನೋ ಕರುದಾನೋ, ಬೋರಿಂಬು ಆಲೋ ಕರುದಾನೋ ಏಳು ಮಲಿಯ, ನಿಮ್ಮ ಯಾವ ಬುರುಗೆ ಅರಿಯದು ತಳಿಯದು.
ಏ ಸೂಪರ್ ಸೂಪರ್ ಸೂಪರ್. ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಕೊಂಗನೂರು ಕೊಂಗನೂರು ಗ್ರಾಮಕ್ಕೆ ಆಗಮಿಸಿದೆ. ಇಲ್ಲಿ ಅಜ್ಜಿಯವರು ಆ, ಏನ್ ನಮ್ಮ ಓಲ್ಡ್ is gold ಏನಂತೀವಿ ಆ ರೀತಿಯ ಒಂದು ಅದ್ಭುತವಾದ ಗಾಯನವನ್ನ ನುಡಿಸಿರ್ತಾರೆ. ಬಹಳ ಖುಷಿ ಆಯ್ತು.
ಬೇಕಂತೆ ಒಂದು ಅರ್ಧ ನಾನು
ಅಜ್ಜಿಯವ್ರಿಗೆ ಒಂದು ಮೆಚ್ಚುಗೆ ಇರಲಿ ಬಂಧುಗಳೇ. ಮಲೆ ಮಹದೇಶ್ವರನ ಏನೋ ಪೂಜೆಯನ್ನ ಸಲ್ಲಿಸ್ತಕ್ಕಂಥ ಬೇಡಗಂಪಣ ಕುಲ ಬಾಂಧವರಾದಂತಹ ನಮ್ಮ ಅಜ್ಜಿಯವರು ಒಂದು ಅದ್ಭುತವಾದ ಮಾದಪ್ಪನ ಹಾಡನ್ನ ಹಾಡಿರ್ತಾರೆ. ಸೊ ಅವ್ರಿಗೊಂದು ಮೆಚ್ಚುಗೆ ಇರ್ಲಿ ಅಂತ ಈ ವಿಡಿಯೋ ಮೂಲಕ ಕೈ ಮುಗಿದು ಒಂದು ಮನವಿಯನ್ನ ಹಾಕೊಳ್ತೀನಿ ಕಣ್ರಪ್ಪ.
ಎಲ್ಲಿಗೆ ಹೋದ ದುಂಡು ಎರಡು ಬಲಕೆ ಎರಡು ಬಲಕೆ ದುಂಡು ಮಲ್ಲಿಗೆಯ ಎರಡು ಬಲಕೆ ತೋರು ಸೂಕೆ ನಾನು ದುಂಡುದೋಳು ಕಾಂದೈನ ಬರು ಮಾಡಿ ಬರು ಮಾಡಿ ಒತ್ತು ಮೂಡಿದ ಹೂವಲರುಳೋದ ದೇವಾಲಯ ಕದುವ ತೆಗನಿಲ್ಲ ತೆಗೆನಿಲ್ಲ ದೇವಾಲಯ ಕದುವ ತೆಗನಿಲ್ಲ ಮಾಶಿವನೇ ನೀ ಪೂಜಾರಿಗೆ ನಿದ್ರೆ ತಳಿನಿಲ್ಲ ತಳಿನಿಲ್ಲ.
ಅದ್ಭುತ ಅದ್ಭುತ. ಆ ಬಂಧುಗಳೇ, ಇಲ್ಲಿ ಒಂದು ವಿಶೇಷ ಏನಪ್ಪಾ ಅಂದ್ರೆ, ನೀವು ಅಜ್ಜಿಯವರು ಹಾಡು ಕೇಳಿ ಒಂಥರ ಹಳೆಗನ್ನಡ ಹಾಡು ಥರ ಬರ್ತೈತೆ. ಸೊ ನಮ್ಮ ಅಜ್ಜಿಯವರು ಈ ತರಹದ ಹಾಡುಗಳನ್ನ ಆಧರಿಸಿ ಜಾನಪದ ಏನೋ ಇವತ್ತಿನ ಇವತ್ತಿನ ಒಂದು ಏನೋ ಗೀತೆಗಳೇನಿದೆ, ಸೊ ಅದನ್ನ ಆ, ಈ ತರಹದ ಹಳೆ ಹಾಡುಗಳನ್ನ ಅನುಸರಿಸಿ ಈ ಲಿರಿಕ್ಗಳನ್ನ ಬರೆದಿದ್ದಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಅರ್ಥ ಆಯ್ತಾ? ಸೊ ನೋಡಿ, ಎಷ್ಟೋ ಒಂಥರ ಹಳೆಗನ್ನಡ ಹಾಡು ಥರ ಅಜ್ಜಿಯವರು ಹಾಡ್ತಾರೆ. ಸೊ ಈ ರೀತಿ ನಮ್ಮ ಆ, ಹಳ್ಳಿ ಜನ ಏನೋ ಈ ಒಂದು ದೇವಾಲಯಗಳಲ್ಲಿ ಕೂತ್ಕೊಂಡು ಹಳ್ಳಿ ಪದಗಳನ್ನ ಪದ ಅಂತ ಹೇಳ್ತಾರೆ. ಸೊ ಈ ತರ ಒಂದು ಪದಗಳನ್ನ ಹಾಡೋದ್ರ ಮೂಲಕ ಇವತ್ತಿನ ಮಲೆ ಮಹದೇಶ್ವರನ ಭಕ್ತಿ ಗೀತೆಗಳನ್ನ ನಾವು ಕೇಳಬಹುದು. ಸೊ ಅದು ಇಂತಹ ಆ, ವಯೋವೃದ್ಧರಿಂದ ಸಾಧ್ಯ ಅಂತ ಹೇಳೋದಕ್ಕೆ ಬಯಸ್ತೀನಿ.